ಕರ್ಮ ರಿಟರ್ನ್ಸ್, ನಾವು ಕೊಟ್ಟಿದ್ದೆ ಕೊಟ್ಟಿದ್ಕಿಂತ ಹತ್ತರಷ್ಟು ವಾಪಸ್ ಬರುತ್ತೆ. ಇದೇನು ಅಂತ ಗೊತ್ತಾಗಬೇಕು ಅಂದ್ರೆ ನನ್ನ ಎಪಿಸೋಡ್ ನೋಡಿ ಗೊತ್ತಾಗುತ್ತೆ. ರಜತ್ ಅವ್ರಿಗೆ ಕರ್ಮ ರಿಟರ್ನ್ಸ್ ಆಗಿದೆ. ನಿನ್ನೆ ಎಪಿಸೋಡ್ ಎಲ್ಲ ಏನು ಅನ್ಕೊಂಡವ್ರೆ ಅಂದ್ರೆ, ರಜತ್ ಗೌತಮಿಗೆ ಚೆನ್ನಾಗಿ ಉರ್ಸ್ಬಿಟ್ಟವನೆ, ಗೌತಮಿ ಉರ್ಕೊಂಡವ್ರು ಹಂಗೆ ಹಿಂಗೆ ಅಂತ ಅನ್ಕೊಂಡವ್ರೆ. ಬಟ್ ನೀವು ಫುಲ್ ಎಪಿಸೋಡ್ನ ಡೀಟೇಲ್ ಆಗಿ ಅಬ್ಸರ್ವ್ ಮಾಡಿದ್ರೆ ಅದಾಗಿರೋದೇ ಉಲ್ಟಾ. ಗೌತಮಿಯವರು ರಜತ್ ಕೊಟ್ಟಿದ್ದಾರೆ, ರಜತ್ನ ಗಪ್ಚುಪ್ ಮಾಡಿದ ಗೌತಮಿ ಅಂತಾನೆ ಹೇಳ್ಬೋದು. ರಜತ್ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ಲು ಡಿಪ್ಲೊಮೇಸಿ ಡಿಪ್ರೆಷನ್ಗೆಲ್ಲ ಹೊಟ್ಟೋಗೋರೆ ಅಂತಾನೆ ಹೇಳ್ಬೋದು. ತ್ರಿವಿಕ್ರಮ್ ಹತ್ರ ಕೂತ್ಕೊಂಡು ಮಾತಾಡ್ತಿರ್ತಾರೆ, ಈ ತಲೆ ಕೆಟ್ಟೋದ್ ಗುರು, ನಾನ್ ಏನ್ ಕರು ಬಂದು ಮನೆಗೆ ಆಚೆ ಹೋಗ್ಬಿಡೋಣ ಅನ್ಸ್ಬಿಡ್ತು, ಹಂಗೆ ಹಿಂಗೆ ಅಂತ ಆ ರೇಂಜ್ಗೆ ಗುಂಬಿಸಾಕವ್ರೆ ಗೌತಮಿ ರಜತ್ನ. ಸೊ ಅದನ್ನ ಇನಿಷಿಯೇಟ್ ಮಾಡಿದ್ ಯಾರಪ್ಪ ಅಂದ್ರೆ, ಎಲ್ಲ ಏನ್ ಅನ್ಕೊಂಡವ್ರೆ, ಗೌತಮಿ ದಿಂಬ್ ಬಿಸಾಕಿದ್ದೇನೆ ಇನಿಷಿಯೇಟ್ ಆಯ್ತು ಅಂತ ಅನ್ಕೊಂತಾರೆ. ಬಟ್ ಇನಿಷಿಯೇಟರ್ ಯಾವ್ದಪ್ಪ ಅಂದ್ರೆ ರಜತ್ ಅವ್ರು ಮಾಡಿದ ಇನಿಷಿಯೇಟರು. ಮನೆಯವರೆಲ್ಲ ಹರ್ಕೊಂಡು ಕೆಲಸ ಮಾಡ್ತಾ ಇರುವಾಗ ರಜತ್ ಒಬ್ಬ ಹೋಗ್ಬಿಟ್ಟು ಸೋಫಾ ಮೇಲೆ ಹಿಂಗ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಹಾಡು ಹೇಳ್ಕೊಂಡು ಸ್ಟ್ರೆಚ್ ಮಾಡ್ಕೊಂಡು ಕೂತ್ಕೊಂಡು ಯಾರು ಗರಿಯಲ್ಲ ಗುರು. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮಕನು ತೊಳೆದಂಗೆ ನಿಂತಿರ್ತ ತಕ್ಷಣ ಬಿಗ್ ಬಾಸು 1 ಅವರ್ ಇಡೀ ಮನೆ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲ ಫ್ರೆಶ್ ಅಪ್ ಆಗದೆ ಕಷ್ಟಪಟ್ಟು ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ತಿರ್ಗಾ ಮನೆ ಕೆಲಸ ಮಿಕ್ಕಿದೆಲ್ಲ ಕ್ಲೀನ್ ಮಾಡ್ಬೇಕಂತ ಕ್ಲೀನ್ ಮಾಡ್ತಾ ಇರ್ತಾರೆ. ರಜತ್ನು ಕರೀತಾರೆ, ತ್ರಿವಿಕ್ರಮು ಕರೀತಾರೆ, ಎಲ್ಲರೂ ಕರೀತಾರೆ. ನಾನು ಮಾಡಲ್ಲ ಗುರು, ಇನ್ನೊಂದೇ ಡೈಲಾಗ್ ಹೇಳ್ತಾರೆ, ನಾನು ಮಾಡಲ್ಲ ಗುರು, ನಾನು ಹೇಳಿದ ಕೆಲಸನೇ ಇಷ್ಟೇ ಮಾಡೋದು ಅಂತ ಕೂತಿರ್ತಾರೆ. ಆವಾಗ ಗೌತಮಿರ್ ಬಂದು ಹಿಂಗೆ ಎಸಿತಾರೆ, ದಿಂಬು ಕೈಗೆ ಟಚ್ ಆಗುತ್ತೆ. ಅದು ಗೌತಮಿರ್ದು ಮಿಸ್ಟೇಕ್, ಇಂಟೆನ್ಷನ್ ಎಲ್ಲ ಮಾಡಿಲ್ಲ. ಅದಾದ್ಮೇಲೆ ನೋಡ್ಕೊಂಡು ಹೆಸರು ಕೈಗೆ ಟಚ್ ಆಗಿದ್ರೆ ಕೈಗೆ ಟಚ್ ಆಯ್ತು ಹಂಗೆ ಹಿಂಗೆ ಅಂತಾರೆ. ಹೌದಾ, ಅಮೃತಾಂಜನ್ ರೋಲ್ ಹಚ್ಕೊಳ್ರಿ, ನಾನು ಹಿಂಗೆ ಎಸೆದ್ ಹಂಗೆ ಹಿಂಗೆ. ಅದೊಂದು ನಮ್ಮ ಗೌತಮಿರ್ ತಪ್ಪು ಅಂತಾನೆ ಹೇಳ್ತೀನಿ. ಆಮೇಲೆ ರಜತ್ ಅವ್ರು ಕೂಡ ದಿಂಬಲ್ ವಾಪಸ್ ಹೊಡಿತಾರೆ, ಆ ತಪ್ಪಿಗೆ ಅಲ್ಲಿಗೆ ಅಲ್ಲಿಗೆ ವಜಾ. ಸೊ ಗೌತಮಿದ್ ಎಷ್ಟು ಮಿಸ್ಟೇಕ್ ಇತ್ತು, ರಜತದ್ದು ಅಷ್ಟೇ ಮಿಸ್ಟೇಕು. ಸೊ ಗೌತಮಿ ಮಿಸ್ಟೇಕ್ ಅಲ್ಲಿ ವಜಾ ಆಗೋಯ್ತು. ಅದಾದ್ಮೇಲಿಂದ ಬಿಲ್ಡ್ ಆಯ್ತಲ್ಲ ಕಾನ್ವರ್ಸೇಷನ್ಸು. ರಜತ್ ಅವ್ರು ಡೈರೆಕ್ಟ್ ಆಗಿ ಹೇಳಿದ್ರು, ಗುರು ಮನೆಯವರೆಲ್ಲ ಹರ್ಕೊಂಡು ಕೆಲಸ ಮಾಡ್ತಾ ಇರುವಾಗ ನೀನು ಒಬ್ಬ ಕೂತ್ಕೊಂಡೆ ಕರೆಕ್ಟಾಗಿ ಹೇಳಿದ್ರು ಗೌತಮಿ ಅವರು, ಒಂದಿನ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಓಡಾಡ್ಕೊ ತಿನ್ಕೊಂಡು ಇದ್ಬಿಟ್ರೆ ಬೇರೆಯವ್ರಿಗೆ ಆಳುಗಳ ಕೆಲಸ ಮಾಡಕ್ಕೆ ಹಂಗೆ ಹಿಂಗೆ. ಅಲ್ಲಿಂದ ಫುಲ್ಲು ಪಿಸ್ಡ್ ಆಫ್ ಆಗಿ ಮಾತುಗ್ ಮಾತು, ಕಾನ್ವರ್ಸೇಷನ್ ಕಾನ್ವರ್ಸೇಷನ್, ಡೈಲಾಗ್ ಡೈಲಾಗ್ ಬೆಳೀತಾ ಹೋಗುತ್ತೆ. ಸೊ ಕರೆಕ್ಟಾಗಿ ಹೇಳಿದ್ರು ಅಂತಾನೆ ಅನ್ಸುತ್ತೆ. ಅಲ್ಲ ಗುರು, ನೀನು ರಜತ್ಗೆ ಹೆಂಗೆ ಅಂದ್ರೆ ಇವ್ನು ಯಾರಿಗಾದ್ರೂ ಹೇಳ್ಬೋದು, ಸೆಡೆ ನನ್ನ ಮಗ, ಗುಗ್ಗು ನನ್ನ ಮಗ, ಚೈಲ್ಡು ಅವೆಲ್ಲ ಹೇಳ್ದಾಗ ಅವ್ರು ತಗೋಬೇಕು. ಇವರು ಅಣ್ತಿರ್ಕೊಂಡು ಕೂತ್ಕೊಬಿಡ್ತೀಯ ಅಂದ ತಕ್ಷಣ ಪಿಸ್ಡ್ ಆಫ್, ಇವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾರ ಹಂಗೆ ಹಿಂಗೆ. ಈ ಅದೇ ಮಾತು ರಜತ್ ಬೈದಾಗ ನಿಮ್ಮ ಅಪ್ಪ ಸಾಕಿದ್ನಂತ ಯಾರಾದ್ರೂ ಅಂದ್ಬಿಟ್ಟಿದ್ರೆ ರಜತ್ಗೆ ಅವನ್ ಯಾವ ರೇಂಜಲ್ಲಿ ಉರ್ಕೋತಾ ಇದ್ದ. ಇವ್ನು ಅಂದಿದ್ದೆಲ್ಲ ಬೇರೆಯವ್ರು ಅನ್ಸ್ಕೋಬೇಕು, ಈ ಫ್ಯಾಮಿಲಿ ಬಗ್ಗೆ ಎಲ್ಲ ಬೈದಾಗ ಹಂಗೆ ಹಿಂಗೆ ಅಂತ ಅನ್ಸ್ಕೋಬೇಕು. ಅದೇ ರಜತ್ಗೆ ಯಾರಾದ್ರೂ ಬೈದ್ರೆ ಬರೀ ಹಣ್ಣು ತಿಂತೆ ಅಂದಿದ್ಕೆ ಫುಲ್ಲು ಉರ್ಕೊಬಿಟ್ಟ, ಏನೋ ಅವ್ರ ಅಪ್ಪನ ಮನೆಯಿಂದ ತಂದಾಕ್ತಾರ, ಏನೋ ಅವ್ರ ಅಪ್ಪ ಅಮ್ಮ ಏನು ತಂದಾಕಲ್ಲ ಅಲ್ವಾ, ಹಂಗೆ ಹಿಂಗೆ ಅಂತ. ಗೌತಮಿ ಕರೆಕ್ಟಾಗಿ ಹೇಳಿದ್ರು, ಇದು ಬಿಗ್ ಬಾಸ್ ಶೋ, ಮಾತು ಹೆಂಗ್ ಆಡ್ಬೇಕು ಹಂಗ್ ಆಡ್ರಿ, ಆಚೆ ನೋಡ್ತಾರೆ, ಮಾತಾಡೋದ್ಕೊಂದ್ ಲೆವೆಲ್ ಇರುತ್ತೆ, ಹಂಗೆಲ್ಲ ಮಾತಾಡ್ಬೇಡಿ. ಫಸ್ಟ್ ಟೈಮ್ ರಜತ್ಗೆ ಒಬ್ರು ಉರ್ಸಿದ ಇಡೀ ಮನೇಲಿ ಯಾರು ಅಂದ್ರೆ ಗೌತಮಿ ಗುರು. ಸಕ್ಕದಾಗಿ ಉರ್ಸಿದ್ರು. ಗೌತಮಿ ಈ ತರ ಓಪನ್ ಅಪ್ ಆದ್ರೆ ಪಕ್ಕ ಫಿನಾಲೆವರೆಗೂ ಬರ್ತಾರೆ.
ಡೌಟ್ ಇಲ್ಲ. ಈ ಗೌತಮಿ ಬೇಕು. ಎಲ್ಲರೂ ಏನು ಅನ್ಕೋತಾರೆ, ಪಾಸಿಟಿವಿಟಿ ಮುಕ್ಕೋಡ ಕಳ್ಚಿ ಬಿತ್ತು. ಇಲ್ಲ ಗುರು, ಇಡೀ ಮನೆಗೆ ನೆಗೆಟಿವ್ ವೈಬ್ಸ್ ಕೊಡ್ತಾ ಇರೋ ರಜತ್ಗೆ ಈ ಪಾಸಿಟಿವಿಟಿಯಿಂದ ಆನ್ಸರ್ ಕೊಟ್ಟವ್ರೆ. ಇದು ಪಾಸಿಟಿವಿಟಿ ಅಂದ್ರೆ ಹಿಂಗೆ ಉರ್ಸ್ಬೇಕು. ನಾನು ಕರೆಕ್ಟ್ ನನಗೆ ಗೌತಮಿ ಮೇಲೆ ಬಂದಿರೋ ರೆಸ್ಪೆಕ್ಟು ಜಾಸ್ತಿ ಡಬಲ್ ತ್ರಿಬಲ್ ಆಗೋಯ್ತು ಗುರು. ಯಾವ ರೇಂಜಲ್ಲಿ ಉರ್ಸೋದ್ರು ಅಂದ್ರೆ ಮಧ್ಯೆ ಮಂಜಣ್ಣಂದು ಕೌಂಟ್ರು, ಬುಜ್ಜಿ ತಾಯ್ತ ಎಲ್ಲರಿಗೂ ಅಲ್ವಾ ಬುಜ್ಜಿ? ಹಾ ಕೇಳ್ದೆ ಅಮ್ಮ, ಯಾ ಯಾ ಓಕೆ ಸೂಪರ್. ಮಂಜಣ್ಣನು ಸೇರ್ಕೊಂಡ್ರು ಉರ್ಸಕ್ಕೆ. ಮೊನ್ನೆ ಅವ್ರಿಗೆಲ್ಲ ಉರ್ಕೊಂಡ್ರು ಗುರು. ಅದೊಂದು ಡೈಲಾಗ್ಗೆ ತಾಯ್ತ ಕಟ್ಟಿಸ್ಕೊಳ್ರಿ ಎಲ್ಲ ಅಂದ್ರಲ್ವಾ, ಈಗೆಲ್ಲ ರೋಲ್ ರಿವರ್ಸು ಎಲ್ಲ ಮಂತ್ರ ಹಾಕಿ ಅಭಿಷೇಕ ಮಾಡಿ ರಜತ್ಗೆ ತಾಯ್ತ ಕಟ್ಟಿಸ್ತಾರೆ. ಎಸ್ಪೆಷಲಿ ಗೌತಮಿ ಗುರು ಸಕ್ಕತ್ತಾಗಿ ಮಾಡಿದ್ರು ಅಂತಾನೆ ಹೇಳ್ತೀನಿ. ಇದ್ರ ಮಧ್ಯೆ ಇನ್ನೊಂದು ನಾವ್ ಯಾರು ಅಬ್ಸರ್ವ್ ಮಾಡ್ದಿರೋದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಹನುಮಂತನು ನಾಡು ಅವ್ನ್ ಕೆಲಸ ಮಾಡುವಂತ ತ್ರಿವಿಕ್ರಮ್ ಕರೀತಾನೆ, ಅವಾಗ ರಜತ್ ಬರಲ್ಲ. ಅವಾಗ ನಮ್ಮ ಹನುಮಂತಣ್ಣ ಒಂದ್ ಹಾಡು ಹೇಳ್ತಾನೆ, ಕೆಲಸ ಮಾಡ್ದವ್ರಿಗೆ ಕೂಲಿ ಸಿಗ್ತೈತೆ, ಕೆಲಸ ಮಾಡ್ದಿರೋ ವೇಸ್ಟ್ ಬಾಡಿ ಅಂತ ಇಂಡೈರೆಕ್ಟ್ ಆಗಿ ವೇಸ್ಟ್ ಬಾಡಿ ಅನ್ನೋ ಥರ ಏನೋ ರಜತ್ಗೆ ಬೈತಾನೆ. ರಜತ್ಗೆ ಅರ್ಥ ಆಗಲ್ಲ, ಅದನ್ನ ಮುಂಚೆ ರಿಪೀಟ್ ಮಾಡ್ತಾನೆ. ಸೊ ಅದು ರಜತ್ಗೆ ಅರ್ಥ ಆಗಲ್ಲ. ಆ ಲೈನ್ ಸಾಂಗು ಸಕ್ಕದಾಗಿತ್ತು ಗುರು. ಇಂಡೈರೆಕ್ಟ್ ಆಗಿ ಉರ್ಸೋದು ಹೆಂಗಪ್ಪ ಅಂದ್ರೆ ನಮ್ಮ ಹನುಮಂತಣ್ಣ ನೋಡಿ ಕಲಿಬೇಕು. ಆಮೇಲೆ ರಜತ್ ತಿರ್ಗಾ ಅದೇ ಮಿಸ್ಟೇಕ್ ಗುರು, ಮಾತು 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 ಯಾವ ರೇಂಜಲ್ಲಿ ಮಿತಿ ಮೀರ್ತಾ ಇದೆ ಅವ್ರದ್ದು ಅಂತ ಹೇಳಿದ್ರೆ, ನೀವೇನು ಕಿತ್ತು ದಬಾಕಿರೋದು ನೋಡ್ಬಿಟ್ಟಿದೀವಿ ಬಿಗ್ ಬಾಸ್ ಮನೇಲಿ ಗುರು. ಒಬ್ಳು ಹುಡುಗಿ ಹತ್ರ ಮಾತಾಡೋ ಮಾತಾ ಗುರು, ದಿಂಬಲ್ ಅವರು ಹೊಡೆದ್ರು ಇವರು ಹೊಡೆದ್ರು, ಈಕ್ವಾಲಿಟಿ ಓಕೆ, ಅದು ಅಲ್ಲಿಂದಲೂ ವಜಾ ಆಯ್ತು. ಮಾತು ಕಿತ್ತು ದಬಾಕಿರೋದು ನಾವು ನೋಡಿಲ್ವಾ? ಒಬ್ರು ಹುಡುಗಿರ ಹತ್ರ ಮಾತಾಡೋ ಮಾತಾ ಗುರು ಅದು. ಈಗ ಅವ್ರ ಮನೆ ಹತ್ರ ಯಾರಾದ್ರೂ ಬಂದ್ಬಿಟ್ಟು ನೀನೇನು ಕಿತ್ತಾಕಿದೆ ನೋಡಿದ್ರಿಂದ ಸುಮ್ಮನೆ ಇದ್ಬಿಡ್ತಾರ ಗುರು? ಬೇರೆ ಅದಕ್ಕೆಲ್ಲ ಕೈ ಎತ್ಕ ಹೋಯ್ತಾರೆ, ಅವ್ರು ಸುಮ್ಮನೆ ಇದ್ಬಿಡ್ತಾರ, ನಾಯಿ ಹೊಡೆದಂಗೆ ಹೊಡಿತಾ ಇರ್ತಾನೆ. ಬೇರೆಯವ್ರಿಗೂ ಹಂಗೆ. ಈಗ ನೀನ್ ಇನ್ನೊಬ್ರಿಗೆ ಹೊಡೆಯಕ್ಕೆ ಇನ್ನೊಬ್ರು ಕ್ಲೀನಾಗಿ ಮಾತಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರೋನು, ಅಣ್ಣನ ವಿಷಯಕ್ಕೆ ಆ ರೇಂಜ್ಗೆಲ್ಲ ರೊಚ್ಚಿಗೆದ್ಬಿಟ್ಟು ಅಪ್ಪ ಅಮ್ಮನ ವಿಷಯ ಎಲ್ಲ ತರೋನು, ನೀನ್ ಇನ್ನೊಬ್ರಿಗೆ ಏನ್ ಕಿತ್ತು ದಬಾಕಿರೋದು, ನಿನ್ ಮಕ ನೋಡ್ಕೋ ಆ ಮಾತುಗಳ. ಇದಕ್ಕೆಲ್ಲ ಏನ್ ಕಾರಣ ಅಂದ್ರೆ ಸುದೀಪ್ ಸರ್ ಅವತ್ತಿಂದ ಅವ್ನಿಗೆ ಕ್ಲಾಸ್ ತಗೊಳ್ದೆ ಅವ್ನ ಆಡ್ದಂಗೆ ಬಿಟ್ಟಿರೋದೇ ಕಾರಣ. ಅದಕ್ಕೆ ಬಾಯಿಗೆ ಹೆಂಗ್ ಬರುತ್ತೋ ಹಂಗ್ ಮಾತಾಡ್ಕೊಂಡು ಹೋಯ್ತಾನೆ ರಜತ್ತು. ಸುದೀಪ್ ಸರ್ ಈ ವಾರ ಈ ವಿಷಯ ಮಾತಾಡ್ಲೇಬೇಕು, ದಿಂಬಿನ ವಿಷಯ ಓಕೆ, ಒಬ್ರು ಹುಡುಗಿರ ಹತ್ರ ಹೇಗ್ ಮಾತಾಡ್ಬೇಕು, ಮಕ ನೋಡ್ಕೋ, ನೀನೇನ್ ಕಿತ್ತು ದಬಾಕಿರೋದು, ಇದೆಲ್ಲ ವರ್ಸ್ಟ್ ಅಂತಾನೆ ಹೇಳ್ತೀನಿ, ಥರ್ಡ್ ಕ್ಲಾಸ್ ಸ್ಲಮ್ ಭಾಷೆ ಅಂತಾನೆ ಹೇಳ್ತೀನಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಗೇಮ್ ಬರುತ್ತೆ. ಗೇಮಲ್ಲಿ ತ್ರಿವಿಕ್ರಮ್ ವರ್ಸಸ್ ರಜತ್ ಟೀಮ್ ಬರುತ್ತೆ. ಬಿಗ್ ಬಾಸ್ ಮಾಡಿರ್ತಾರೆ ಕ್ಯಾಪ್ಟನ್ಸು. ಸೊ ನಮ್ಗೆ ಆಬ್ವಿಯಸ್ಲಿ ಗೊತ್ತಾಗಿರುತ್ತೆ ನಮಗೆ ರಜತ್ ಟೀಮಲ್ಲಿ ಯಾರು ಆಡ್ತಾರೆ, ತ್ರಿವಿಕ್ರಮ್ ಟೀಮಲ್ಲಿ ಯಾರು ಆಡ್ತಾರೆ ಅಂತ. ಸೊ ತ್ರಿವಿಕ್ರಮ್ಗೆ ಗೊತ್ತು, ಫಸ್ಟ್ ಮಂಜಣ್ಣನ ಹತ್ರಕ್ಕೆ ಹೋದ್ರೆ ರಜತ್ ಬಂದು ಭವ್ಯನ್ ಕ್ಯಾಚ್ ಹಾಕಬಿಡ್ತಾಳೆ, ಭವ್ಯ ಯಾರ ಟೀಮಲ್ಲಿ ಬೇಕಾದ್ರೂ ಆಡ್ತಾಳೆ ಅಂತ. ಸೊ ತ್ರಿವಿಕ್ರಮ್ ತಲೆ ಯೂಸ್ ಮಾಡ್ಬಿಟ್ಟು ಫಸ್ಟ್ ಭವ್ಯನ್ ಹೋಯ್ತಾನೆ. ತ್ರಿವಿಕ್ರಮ್ ಗೊತ್ತು ರಜತ್ ಈ ಕಡೆ ಗೌತಮಿ ಹತ್ರಕ್ಕೆ ಹೋಗಲ್ಲ, ಈ ಕಡೆ ಮಂಜಣ್ಣನ ಹತ್ರಕ್ಕೆ ಹೋಗಲ್ಲ ಅಂತ. ಅವರಿಬ್ರು ಬಿಟ್ರೆ ಮನೆ ಸ್ಟ್ರಾಂಗ್ ಇರೋದು ಯಾರು? ಭವ್ಯ. ಸೊ ಫಸ್ಟ್ ಬಂದು ಭವ್ಯನ್ ಕ್ಯಾಚ್ ಹಾಕೋತಾನೆ ನಮ್ಮ ಟೀಮ್ ಗಾಡಿ ಅಂತ. ಅದಾದ್ಮೇಲೆ ಆಬ್ವಿಯಸ್ಲಿ ಮಂಜಣ್ಣ ಗೌತಮಿ ಅವ್ರು ಯಾವುದೇ ಕಾರಣಕ್ಕೂ ರಜತ್ ಟೀಮ್ಗೆ ಹೋಗಲ್ಲ, ಇವ್ರ ಟೀಮಲ್ಲಿ ಆಡ್ತಾರೆ. ಮಂಜಣ್ಣ ಸಖತ್ತಾಗಿ ಕನ್ವಿನ್ಸ್ ಮಾಡ್ತಾರೆ, ಅಣ್ಣ ಲಾಸ್ಟ್ ವಾರ ಏನ್ ಮಿಸ್ ಆಗಿತ್ತು ಈ ವಾರ ಅದನ್ನ ಪ್ರೂವ್ ಮಾಡಿ ತೋರ್ಸೋಣ ಅಣ್ಣ, ಬನ್ನಿ ಅಂತ ಕರೀತಾರೆ, ಅವು ಒಪ್ಕೋತಾರೆ. ಗೌತಮಿ ಆಬ್ವಿಯಸ್ಲಿ ಈ ಟೀಮ್ ಅವ್ರಿಗೆ ಬರ್ತಾರೆ. ಇವ್ರು ಮೂರ್ ಜನನ ಬಿಟ್ರೆ ನೆಕ್ಸ್ಟ್ ನಮ್ಮ ಚೈತ್ರಕ್ಕ, ಈ ಕಳಪೆ ಹೋದಾಗ ಸರಿ ಆಗ್ಬಿಟ್ಟಾರಲ್ಲ ಗುರು ಕಿಲಾಡಿ ಜೋಡಿ. ಸೊ ಚೈತ್ರಕ್ಕನ್ ಕರ್ಕತಾರೆ, ಚೈತ್ರಕ್ಕ ಬಾ, ನಿನ್ ಏನೈತೆ ಹೋದವರ ಫುಲ್ಫಿಲ್ ಆಗಿಲ್ಲ, ಈ ವಾರ ನಾನು ಫುಲ್ಫಿಲ್ ಮಾಡ್ತೀನಿ ಅನ್ಬಿಟ್ಟು ಚೈತ್ರಕ್ಕೂ ಎತ್ತಾಕೋತಾರೆ. ಆನ್ ಪೇಪರ್ ನೋಡಿದ್ರೆ ಮೂರ್ ಜನ ರಜತ್ ಟೀಮಲ್ಲಿ ಇರ್ತಾರೆ. ರಜತ್ ಮಿಕ್ಕಿರೋ ಆಪ್ಷನ್ ಯಾರು? ಒಂದು ಹನುಮಂತು ಧನರಾಜ್ನ ಕರ್ಕೋತಾರೆ, ಅದಾದ್ಮೇಲೆ ಐಶು ಮತ್ತೆ ಮೋಕ್ಷಿತನ್ ಕರ್ಕೋತಾರೆ. ಗೊತ್ತು ಮೋಕ್ಷಿತ ಯಾವುದೇ ಕಾರಣಕ್ಕೂ ತ್ರಿವಿಕ್ರಮ್ ಟೀಮಿಗೆ ಬರಲ್ಲ, ಐಶ್ವರ್ಯನು ಇವ್ರು ಎಲ್ಲ ಜೊತೆನೂ ಜಗಳ ಆಡವ್ರೆ, ಐಶ್ವರ್ಯನು ಈ ಟೀಮಿಗೆ ಬರಲ್ಲ ಅಂತ. ಸೊ ಗೊತ್ತಿರುತ್ತೆ ಗುರು, ಫಸ್ಟೇ ಎಲ್ಲರಿಗೂ ಗೊತ್ತು ಐದೇ ಜನ ಟೀಮ್ ಐತಾರೆ. ಸೊ ಫಸ್ಟ್ ಟಾಸ್ಕ್ ಬರುತ್ತೆ, ಬಾಲ್ ತಗೊಂಡೋಗಿ ಆ ಕಡೆ ಕ್ರಾಸ್ ಮಾಡ್ಬಿಟ್ಟು ಗೋಲ್ಗೆ ಹಾಕ್ಬೇಕು ಅಂತ ಇರುತ್ತೆ, ಬ್ಯಾಸ್ಕೆಟ್ ಬಾಲ್ ಇರುತ್ತೆ. ಸೊ ಇಲ್ಲಿ ರಜತ್ದು ಪ್ಲಾನ್ ಯಾವ ತರ ಇರುತ್ತೆ ಅಂದ್ರೆ, ಗೇಮ್ ಹೆಂಗಾರು ಹಾಳಾಗೋಗ್ಲಿ, ತ್ರಿವಿಕ್ರಮ್ ಹಿಡಿಬೇಕು, ತ್ರಿವಿಕ್ರಮ್ ಟಫ್ ಕಂಟೆಸ್ಟೆಂಟ್ ಅಲ್ವಾ, ತ್ರಿವಿಕ್ರಮ್ ಹಿಡಿದ್ರೆ ನಾನು ಡಾಮಿನೆನ್ಸು ಟಾಸ್ಕ್ ಅಲ್ಲಿ ಯಾವ ತರ ಪ್ರೂವ್ ಮಾಡಕ್ ಹೋಯ್ತವ್ರೆ ಹೊರತು ಟಾಸ್ಕ್ ಎಲ್ಲ ಹೋಗ್ತಿಲ್ಲ. ಓಕೆ, ಅವರು ಸ್ಟ್ರಾಟಜಿ ಆಗಿರ್ಬೋದು ತ್ರಿವಿಕ್ರಮ್ನ ಹಿಡಿಯೋದು. ಎರಡ್ ಸಲ ಟ್ರೈ ಮಾಡಿದ್ರು ತಾನೆ, ಎರಡ್ ಸಲ ಆಗಿದೆ ತಾನೆ ತ್ರಿವಿಕ್ರಮ್ನ ಹಿಡಿಯೋದಕ್ಕೆ. ನೆಕ್ಸ್ಟ್ ಸಲಿಯಿಂದ ಗೋಲ್ ಹಾಕಕ್ ಟ್ರೈ ಮಾಡ್ಬೇಕಿತ್ತು, ಇವ್ರು ಟ್ರೈಯೇ ಮಾಡ್ತಿಲ್ಲ ಗೋಲ್ ಹಾಕಕ್ಕೆ. ಈ ಒಂದು ತ್ರಿವಿಕ್ರಮ್ ಅವ್ರು ಬಂದು ಬಾಲ್ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ರಜತ್ ಬಾಲ್ ಟ್ರೈಯೇ ಮಾಡ್ತಿಲ್ಲ. ರಜತ್ಕೇನು ತ್ರಿವಿಕ್ರಮ್ನ ಹಿಡಿದು ಬಿಟ್ರೆ ನಾನು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡ್ಕೋತೀನಿ. ಸೊ ನೀವು ಗ್ರೂಪ್ ಗೇಮು ಅಂತ ಬಂದಾಗ ಗ್ರೂಪ್ಗೋಸ್ಕರ ಆಡಬೇಕು, ಟೀಮ್ಗೋಸ್ಕರ ಆಡಬೇಕು. ಅಲ್ಲಿ ಇಂಡಿವಿಜುವಲ್ ಆಗಿ ಪ್ರೂವ್ ಮಾಡ್ಕೊಳಕ್ ಏನೂ ಇಲ್ಲ ಗುರು. ತ್ರಿವಿಕ್ರಮ್ ಬಾಲಿಂಗ್ ಎತ್ಕೊಂಡ್ ಮಂಜಣ್ಣನ ಕಡೆಗೆ ತಳ್ತಾ ಇದ್ರು, ಮಂಜಣ್ಣ ಆರಾಮಾಗಿ ಧನರಾಜ್ ಜೊತೆ ಆಡ್ಕೊಂಡು ಹೋಗಿ ಬಾಲ್ ಇಡ್ತಾ ಇದ್ರು. ಧನರಾಜ್ ಅಷ್ಟು ಈಸಿಯಾಗಿ ಬಿಟ್ಟ ಅಂತ ಅಲ್ಲ, ಒಂದ್ ಎರಡ್ ಸಲ ಈಸಿಯಾಗಿ ಹೋದ್ರು. ಅದಾದ್ಮೇಲೆ ಮಂಜಣ್ಣ ಸಖತ್ತಾಗಿ ಲಾಕ್ ಮಾಡಿದ್ರು ಗುರು. ಧನರಾಜು ಸಖತ್ತಾಗಿ ಆಡಿದ್ರು ಗೇಮು, ಸೂಪರ್ ಆಗಿ ಆಡಿದ್ರು ಧನರಾಜು, ಒಳ್ಳೆ ಟಫ್ ಫೈಟ್ ಕೊಟ್ರು ಮಂಜಣ್ಣಂಗೆ. ಆದ್ರೆ ಮಂಜಣ್ಣನ ಅಜ್ಜಿ ಫುಲ್ ಡಾಮಿನೆನ್ಸು. ಇದೆಲ್ಲ ಗೇಮ್ ಚೇಂಜರ್ ಯಾರಪ್ಪ ಅಂದ್ರೆ ಮಂಜಣ್ಣ. ಸೊ ನಮ್ಮೆಲ್ಲರಿಗೂ ಗೊತ್ತಿತ್ತು ತ್ರಿವಿಕ್ರಮ್ನ ರಜತ್ ಅವ್ರದ್ದು ಹಿಡ್ದೇ ಹಿಡಿತಾರೆ, ರಜತ್ಗೆ ತ್ರಿವಿಕ್ರಮ್ ಹಿಡಿಬೇಕಷ್ಟೇ, ಗೇಮ್ ಹೆಂಗಾರು ಫಕಪ್ ಆಗ್ಲಿ, ನಾನು ತ್ರಿವಿಕ್ರಮ್ ಹಿಡಿದ್ಬಿಟ್ಟು ಪ್ರೂವ್ ಮಾಡ್ತೀನಿ, ಆ ಥರನೇ ಇತ್ತು. ಬಟ್ ಮಂಜಣ್ಣ ಸಕ್ಕತ್ತಾಗಿ ಆಡಿದ್ರು. ಸೊ ನೆಕ್ಸ್ಟ್ ಗೇಮು ಹುಡುಗಿರ್ ಬಂದ್ರು. ನಾನು ಹುಡುಗಿರ್ ಬಂದ ತಕ್ಷಣ ಹೇಳ್ದೆ, ಇಲ್ಲಿ ಪಕ್ಕ ಇವರೇ ಗೆದ್ಕೋತಾರೆ, ಇವ್ರು ಫುಲ್ಲು ಸ್ಟ್ರಾಂಗ್ ಅವರೇ, ಗೌತಮಿ ಮತ್ತೆ ಭವ್ಯ ಇಬ್ರು ಸ್ಟ್ರಾಂಗ್, ಆ ಕಡೆ ಮೋಕ್ಷಿತ ಸ್ಟ್ರಾಂಗ್ ಅವರೇ. ಮೋಕ್ಷಿತವರು ಒಬ್ರು ಹಿಡ್ಕೊಂತ ಇದ್ರು, ಐಶ್ವರ್ಯ ಒಂಥರ ಎದುವು ಗುರು, ಆಡ್ತಾ ಇಲ್ಲ, ಟಾಸ್ಕ್ ಆಡಕ್ ಬರಕಿಲ್ಲ ಅವ್ರಿಗೆ. ಸೊ ಆರಾಮಾಗಿ ಗೌತಮಿ ಗುರು ಚಿಕ್ಕ ಮಕ್ಳು ಆಡಲ್ಲ, ಕುಂಟೆ ಬಿಲ್ಲೆ ಆಡ್ದಂಗೆ ಈ ಕಡೆ ಒಡ್ಡಾಡ್ಕೊಂಡು ರೇಗ್ಸ್ಕ ಹೋಗಿ ಬಾಲ್ ಎತ್ಕ ಹೋಗಿ ಹಾಕ್ಬಿಡೋರು. 10 ಸಲ 10 11 ಸಲಿಂದ ಹೋಗಿ ಕ್ರಾಸ್ ಮಾಡೋರೆ. ಅದು 10 ಸಲ ಒಂದ್ 2 ಸಲ ಅಷ್ಟೇ ಗುರು ಎಫರ್ಟ್ಸ್ ಹಾಕಿರೋದು. ಇನ್ನು ಮಿಕ್ಕಿದ 8ಕ್ಕೆ 8 ಸಲ ಈಸಿ. ಇನ್ನೊಂದು ಯಾವ್ದೋ ಗೇಮಲ್ಲಿ ಸ್ಟಾರ್ಟಿಂಗ್ ಬತ್ತಿದಂಗೆ ಇಬ್ರು ನಿಂಗೆ ತಬ್ಕೊಂಡು ಹೋಗ್ತಾ ಹೇಳ್ಬಿಟ್ರು. ಭವ್ಯ ಮಾತ್ರ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅವರೇ ಗುರು. ಮೋಕ್ಷಿತ್ ಅವರು ಬರೋ ಭವ್ಯನ ಜೊತೆನೆ ಆಡ್ತಾ ಇದ್ರು. ಸೊ ಈನ ಇವಾಗ ಸೋತ್ರು, ಬರೀ ಸೋಲಲ್ಲ, ಹೀನಾಯ ಮಾನಾಯ ಸೋಲು. ಸೊ ಆಬ್ವಿಯಸ್ಲಿ ಬಿಗ್ ಬಾಸ್ ಹೇಳಿದ್ರು ಗೆದ್ದ ತಕ್ಷಣ ಹೋಗೋಣ ರೈಟ್ ಸಿಗುತ್ತೆ, ಯಾವ ಟೀಮ್ ಅವ್ರು ಗೆಲ್ತಾರೆ ಅವ್ರಿಗೆ ಮಾತ್ರ ನಾಮಿನೇಷನ್ ಮಾಡೋ ರೈಟ್ಸ್ ಇರುತ್ತೆ. ಸೊ ತ್ರಿವಿಕ್ರಮ್ ಟೀಮ್ ಅವರೆಲ್ಲ ಮಾತುಕತೆ ಆಡಿ. ಆಬ್ವಿಯಸ್ಲಿ ಗೊತ್ತಿತ್ತು ಒಂದು ರಜತ್ ಇಲ್ಲ ಐಶ್ವರ್ಯನ್ ಮಾಡ್ತಾರೆ ಅಂತ. ಸೊ ಫಸ್ಟು ಐಶ್ವರ್ಯನೇ ಮಾಡಿದ್ರು. ಸ್ಟಾರ್ಟಿಂಗ್ ಬೇರೆ ಬಂದು ಐಶ್ವರ್ಯ ಹೆಂಗೆ ಹೆಂಗೆ ಅಂತೆಲ್ಲ ಬಿಲ್ಡಪ್ ಕೊಟ್ಟಿದ್ರಲ್ಲ, ಭವ್ಯ ಸಕ್ಕದಾಗಿ ಉರ್ಸಾಕಿದ್ರು ಮಿಯಾವ್ ಮಿಯಾವ್ ಅನ್ಕೊಂಡು. ಆಮೇಲೆ ತ್ರಿವಿಕ್ರಮ್ ಅವ್ರು ಸ್ನಾನ ಮಾಡಿದ್ವಾ, ಹುಷಾರಾಗಿ ಹೋಗಿ, ಟವಲ್ ಬೇಕಾ ಕರ್ಚಿಫ್ ಬೇಕಾ. ಇವರು ಶಿಶಿರ್ ಬಗ್ಗೆ ಲಾಯರ್ ಆಗಿ ಬಂದು ಮಾತಾಡ್ತಾವ್ರೆ. ಯಾರ ಹತ್ರ? ನಮ್ಮ ಭವ್ಯ ಮತ್ತೆ ತ್ರಿವಿಕ್ರಮ್ ಹತ್ರ. ಭವ್ಯ ಡೈರೆಕ್ಟ್ ಆಗಿ ಹೇಳಿದ್ದು, ನಾಮಿನೇಷನ್ ಮಾಡ್ಬಿಟ್ಟು ಡೋರ್ ಹತ್ರ ಬಂದು ನಿಲ್ಸ್ತಲ್ಲ, ಶಿಶಿರ್ನ ಕಳ್ಸಿದ್ ನೀನೇ ರೈಟ್ ಹೇಳು ಅಂತ ಒಂದೇ ಮಾತಲ್ಲ ಏಲ್ ಕಥಮ್ ನಾಟಕ ಬಂದ್ ಮಾಡಿ ಕಳ್ಸ್ಬಿಟ್ರು. ಸೊ ಇಷ್ಟ ಆಗಿತ್ತು ನಿನ್ನೆ ಎಪಿಸೋಡ್ ರಿವ್ಯೂ. ನಿಮ್ಗೆ ಏನ್ ಅನ್ಸ್ತು? ರಜತ್ ಮಾಡಿದ್ ಕರೆಕ್ಟಾ? ದಿಮ್ ವಿಷಯ ಬಿಟ್ಬಿಡ್ರಿ, ದಿಮ್ ವಿಷಯ ಇವರು ಹೊಡೆದ್ರು ಅವರು ಹೊಡೆದ್ರು, ಗೌತಮಿ ಮಾತಾಡಬಾರ್ದಿತ್ತು ಮಾತಾಡಿದ್ರು, ರಜತ್ ಹೊಡಿಬಾರ್ದಿತ್ತು ಹೊಡೆದ್ರು, ಈ ಜೆಂಡರ್ ಈಕ್ವಾಲಿಟಿ ಅಲ್ಲಿಂದ ಅಲ್ಲಿ ಮುಗೀತು. ಅದಾದ್ಮೇಲೆ ಮಾತಾಡ್ದಲ್ಲ ಅವ್ರ ಅಪ್ಪನ ಮನೆಯಿಂದ ತಂದ್ರ ಮಕ ನೋಡ್ಕೊಳ್ಳಿ ಕಿತ್ತು ದಬಾಕಿರೋದ್ ನೋಡಿದೀವಿ, ನೀವು ಅಪ್ಪ ಅಮ್ಮ ತಂದ್ಕೊಟ್ಟಿಲ್ಲ ತಾನೆ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು? ರಜತ್ ಮಾಡಿದ್ ತಪ್ಪು ಅನ್ಸ್ತಾ? ತಾಯ್ತ ಕಟ್ಟಿಸ್ಕೊಳ್ಳೋದು ವಾಪಸ್ ಬಂತ? ಸೊ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟ ಆಗಿತ್ತು ಇವತ್ತಿನ episode review. So thanks for watching, signing off, bye. ನಾನು ನಿಮ್ಮ Gagan Simha Nan Veg.